ನಮಸ್ತೆ ಸರ್, ತಮ್ಮ ಹೆಸರು?
ಲೋಕೇಶ್ ಅಂತ ಹೇಳ್ಬಿಟ್ಟು.
ಸರ್, ನೀವು ಎಷ್ಟು ವರ್ಷದಿಂದ ಕೃಷಿ ಮೇಳಕ್ಕೆ ಬರ್ತಾ ಇದ್ದೀರಾ?
ನಾನು ಆ್ಯಕ್ಚುಲಿ ಇದು ಮೊದಲನೇ ವರ್ಷ ಬಂದಿರೋದು. ಆ್ಯಕ್ಚುಲಿ ಇಲ್ಲಿ ವರ್ಷಕ್ಕೊಂದ್ಸರಿ ನಡೀತದೆ ಇದು ಕೃಷಿ ಮೇಳ. ಅದು ಆ್ಯಕ್ಚುಲಿ ರೈತರು ಯಾರು ಮಿಸ್ ಮಾಡ್ಕೊಬಾರ್ದು ಇದು ಕೃಷಿ ಮೇಳ. ಯಾಕಂದರೆ ಈ ಸಾರಿ ಮಿಸ್ ಮಾಡ್ಕೊಂಡ್ರೆ ಇನ್ನು ಒಂದು ವರ್ಷದ ತನಕ ಕಾಯಬೇಕಾಗ್ತೈತೆ.
ಹ್ಞೂ
ಇಲ್ಲಿ ರೈತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಏನು ಮಷಿನರೀಸ್ಗಳಾಗಲಿ ಅಥವಾ ಒಂದು ಬೆಳೆಗಳಾಗಲಿ, ಈಗ ಸೂರ್ಯಕಾಂತಿ ಇದೆ, ಟೊಮೊಟೊ ಇದೆ, ಯಾವ್ಯಾವ ಬ್ರೀಡು ತಳಿಗಳು, ಎಲ್ಲ ಥರದ್ದು ಉತ್ತಮವಾದಂಥ ಬೆಳೆಗಳು ಬೆಳೆದಿರ್ತಾರೆ. ಎಲ್ಲ ಥರದ್ದು ತಳಿಗಳು, ಬೀಜಗಳು ಎಲ್ಲ ಸಿಗುತ್ತೆ ರೈತರಿಗೆ ಇಲ್ಲಿ. ಎಲ್ಲ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಆಗಲಿ, ಮಷಿನರೀಸ್ ಆಗಲಿ, ಎಲ್ಲ ಕಂಪ್ನಿಗಳು ಇಲ್ಲಿ ಒಂದೇ ಕಡೆ ಸೇರಿರೋದ್ರಿಂದ ರೈತರಿಗೆ ತುಂಬ ಹೆಲ್ಪ್ಫುಲ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಕೃಷಿ ಮೇಳದಿಂದ.
ಸರ್, ನಿಮ್ಗೆ ಇದರಲ್ಲಿ ಯಾವ ಸ್ಟಾಲ್ ಇಷ್ಟ ಆಯಿತು ಸರ್?
ಯಾವ ಸ್ಟಾಲ್ ಅಂತ ಆ ಥರ ಇಲ್ಲ ಮೇಡಮ್. ಆ್ಯಕ್ಚುಲಿ ಎಲ್ಲ ಸ್ಟಾಲೂ ಇಷ್ಟ ಆಯಿತು.
ಹ್ಞೂ
ಯಾಕಂದರೆ ಒಬ್ಬೊಬ್ರಿಗೆ ಒಂದೊಂದು ಬೇಕಾಗಿರ್ತೈತೆ. ಹಾಗಾಗಿ ಎಲ್ಲ ಬಂದಿರತಕ್ಕಂಥ ಎಲ್ಲ ಸ್ಟಾಲ್ಗಳು, ಯಾಕಂದರೆ ಯಾರು ಕಡಿಮೆ ಇಲ್ಲ, ಯಾರು ಜಾಸ್ತಿ ಇಲ್ಲ, ಎಲ್ಲ ರೈತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಥರದ್ದು ಐಟಮ್ ಬಂದಿದ್ದಾವೆ. ಒಂದಕ್ಕಿಂತ ಒಂದೊಂದು ಚೆನ್ನಾಗೇ ಇದೆ. ಅದರಲ್ಲಿ ಯಾವುದು ಕಡಿಮೆ ಯಾವ್ದು ಜಾಸ್ತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಆ್ಯಕ್ಚುಲಿ ಎಲ್ಲ ರೈತರಿಗೆ ಬೇಕಾಗಿರ್ತಕ್ಕಂಥದ್ದು, ಈ ದೇಶಕ್ಕೆ ಅನ್ನ ಕೊಡೋರು ರೈತರು, ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಎಲ್ಲನೂ ಒಂದೇ ಕಡೆ ಸೇರೈತೆ. ಹಂಗಾಗಿ ರೈತರು ಯಾರು ಮಿಸ್ ಮಾಡ್ಕೊಂಡಂಗೆ ಇಲ್ಲಿಗೆ ಬಂದು ಬರೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗಿರ್ತಕ್ಕಂಥ.
ಏನು ಪರ್ಚೇಸ್ ಮಾಡಿದ್ದೀರಾ ಸರ್ ನೀವು ಇವತ್ತು?
ನಾನು ತುಂಬ ಇಲ್ಲಿ ಪಾಂಪ್ಲೆಟ್ಸ್ಗಳಾಗಲಿ ಎಲ್ಲನೂ, ಅಂದರೆ ನಾನು ಕೆಲವೊಂದು ಬೇಕಾಗಿರ್ತಕ್ಕಂಥದ್ದನ್ನೆಲ್ಲ ನಾನು ಅಲ್ಲಿ ಹೆಸರು ಬರೆಸಿ ಇದು ಮಾಡಿದ್ದೀನಿ.
ಹ್ಞೂ
ನನಗೆ ಬೇಕಾಗಿರ್ತಕ್ಕಂಥದ್ದೆಲ್ಲ ಪಾಂಪ್ಲೆಟ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಯಾವ್ದು ಬೇಕು ಅದನ್ನು ನೆಕ್ಸ್ಟು ನಾನು ಪರ್ಚೇಸ್ ಮಾಡ್ತೀನಿ ಮೇಡಮ್.
ಸರ್, ನೀವೊಂದು ಎರಡು ಅನಿಸಿಕೆಗಳು ಹೇಳ್ಬೋದಾ?
ಇಲ್ಲ, ಎಕ್ವಿಪ್ಮೆಂಟ್ಸ್ ಅಂತ ಹೇಳಿದ್ರೆ ನಮ್ಮದು ರೈನ್ ಗನ್ ಎಲ್ಲ ನನಗೆ ರಿಕ್ವೈರ್ಮೆಂಟ್ ಇತ್ತು.
ಹ್ಞೂ
ಬಟ್ ಅದನ್ನು ಕ್ಯಾರಿ ಮಾಡೋದಕ್ಕಾಗಲ್ಲ, ಶಿರಾಯಿಂದ ಬಂದಿರೋದು, ಕ್ಯಾರಿ ಮಾಡೋಕ್ಕಾಗಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವರಿಗೆ ಅಡ್ರೆಸ್ ಎಲ್ಲ ಕೊಟ್ಟಿದ್ದೀವಿ. ನಾಳೆ ಎಲ್ಲ ನಾಡಿದ್ದು ಅವ್ರು ಬಂದು ನಮ್ಮನ್ನು ಭೇಟಿ ಆಗ್ತಾರೆ.
Thank you, thank you.
Thank you.